ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದ ಪಂಚಾಂಗದಲ್ಲಿ ತಿಂಗಳಿಗೆ ಎರಡರಂತೆ ಏಕಾದಶಿ ಬರುತ್ತದೆ. ಒಂದು ಏಕಾದಶಿ ಕೃಷ್ಣ ಪಕ್ಷದಲ್ಲಿ ಬಂದರೆ ಮತ್ತೊಂದು ಏಕಾದಶಿ ಶುಕ್ಲ ಪಕ್ಷದಲ್ಲಿ ಬರುತ್ತದೆ. ಏಕಾದಶಿ ದಿನವನ್ನು ಶ್ರೀ ಮಹಾವಿಷ್ಣು ದೇವರ ಆರಾಧನೆಗೆ ಮೀಸಲಾಗಿರುವಂತಹ ದಿನ ಎಂದು ಪರಿಗಣನೆ ಮಾಡಲಾಗುತ್ತದೆ. ಹಾಗಾಗಿ ಏಕಾದಶಿಯನ್ನು ಹರಿದಿನ ಎಂದು ಸಹ ಕರೆಯಲಾಗುತ್ತದೆ. ಏಕಾದಶಿ ವ್ರತಾಚರಣೆಯನ್ನು ಕೈಗೊಳ್ಳುವವರು ಹಿಂದಿನ ದಿನ ಅಂದರೆ ದಶಮಿಯಂದು ಒಪ್ಪತ್ತಿನ ಆಹಾರವನ್ನು ಸೇವಿಸುತ್ತಾರೆ. ಏಕಾದಶಿಯಂದು ಪ್ರಾತಃ ಕಾಲವೇ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಉಪವಾಸದಲ್ಲಿದ್ದು ತುಳಸಿಯನ್ನು ಅರ್ಪಿಸಿ ಶ್ರೀ ಮಹಾವಿಷ್ಣು ದೇವರ ಪೂಜೆ ಮಾಡುತ್ತಾರೆ. ನಂತರ ದ್ವಾದಶಿಯಂದು ದೇವರ ಪೂಜೆ ಮಾಡಿ ಉಪವಾಸವನ್ನು ಅಂತ್ಯಗೊಳಿಸುತ್ತಾರೆ. ಒಂದು ವರ್ಷದಲ್ಲಿ ಬರುವ 24 ಏಕಾದಶಿಗಳಿಗೂ ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಮಹತ್ವವಿದೆ. ಈ ಕಲಿಯುಗದಲ್ಲಿ ಎಂಥವರು ಮಾಡಬಹುದಾದಂತಹ ಅತಿ ಶ್ರೇಷ್ಠ ವ್ರತವೆಂದರೆ ಅದು ಏಕಾದಶಿ ವ್ರತ. ಜನರು ಅವರವರ ವಯೋಮಾನಕ್ಕೆ, ಆರೋಗ್ಯಕ್ಕೆ ಹಾಗೂ ಮನೆಯ ಸಂಪ್ರದಾಯಕ್ಕೆ ತಕ್ಕಂತೆ ಏಕಾದಶಿಯ ದಿನ ಉಪವಾಸವಿದ್ದು ದ್ವಾದಶಿಯಂದು ಭೋಜನವನ್ನು ಸೇವಿಸುತ್ತಾರೆ. ಎಲ್ಲ ಏಕಾದಶಿಯನ್ನು ಆಚರಣೆ ಮಾಡಲಾಗದವರು ಆಷಾಢ ಮಾಸದಲ್ಲಿ ಬರುವಂತಹ ಪ್ರಥಮ ಏಕಾದಶಿ, ವೈಕುಂಠ ಏಕಾದಶಿ ಹೀಗೆ ಕೆಲವು ಏಕಾದಶಿಗಳನ್ನು ಮಾತ್ರ ಆಚರಣೆ ಮಾಡುತ್ತಾರೆ. ಈ ದಿನದ ಸಂಚಿಕೆಯಲ್ಲಿ ನಾವು ನಾಳೆಯ ದಿನ ಅಂದರೆ ಜೂನ್ 29ನೇ ತಾರೀಕು ಗುರುವಾರದಂದು ಬರುವಂತಹ ಆಷಾಢ ಏಕಾದಶಿಯ ಮಹತ್ವವೇನು, ಈ ಏಕಾದಶಿಯನ್ನು ಹೇಗೆ ಆಚರಣೆ ಮಾಡಬೇಕು ಎನ್ನುವಂತಹ ಹಲವು ಕುತೂಹಲಭರಿತ ಮಾಹಿತಿಗಳನ್ನು ಹಂಚಿಕೊಳ್ಳುತ್ತಲಿದ್ದೇವೆ. ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಆಷಾಢ ಏಕಾದಶಿ ಎಂದು ಕರೆಯಲಾಗುತ್ತದೆ. ಏಕಾದಶಿಗಳಲ್ಲಿಯೇ ಇದು ಅತಿ ಶ್ರೇಷ್ಠವಾದದ್ದು, ವಿಶೇಷವಾದದ್ದು. ಆಷಾಢ ಏಕಾದಶಿಯನ್ನು ಪ್ರಥಮ ಏಕಾದಶಿ, ಶಯನಿ ಏಕಾದಶಿ, ದೇವಶಯನಿ ಏಕಾದಶಿ, ಮಹಾ ಏಕಾದಶಿ, ಪದ್ಮ ಏಕಾದಶಿ ಎಂಬ ಹಲವು ಹೆಸರುಗಳಿಂದ ಕರೆಯಲಾಗುತ್ತದೆ. ಆಷಾಢ ಏಕಾದಶಿ ಅಥವಾ ಪ್ರಥಮ ಏಕಾದಶಿ ಭಗವಾನ್ ಮಹಾವಿಷ್ಣು ದೇವರ ಅನುಯಾಯಿಗಳಾದ ವೈಷ್ಣವರಿಗೆಲ್ಲರಿಗೂ ವಿಶೇಷ ಮಹತ್ವವುಳ್ಳ ದಿನವಾಗಿದೆ. ಭಗವಾನ್ ಮಹಾವಿಷ್ಣು ದೇವರು ಈ ದಿನ ಕ್ಷೀರಸಾಗರದಲ್ಲಿ ಆದಿಶೇಷರ ಮೇಲೆ ಮಲಗಿ ಯೋಗ ನಿದ್ರೆಗೆ ಜಾರುತ್ತಾರೆ. ಇದೇ ಕಾರಣದಿಂದ ಈ ಏಕಾದಶಿಯನ್ನು ದೇವಶಯನಿ ಏಕಾದಶಿ ಅಥವಾ ಹರಿಶಯನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ವಿಶೇಷ ದಿನದಂದು ಮಹಾಲಕ್ಷ್ಮೀ ದೇವಿ ಹಾಗೂ ಮಹಾವಿಷ್ಣು ದೇವರ ಪೂಜೆ ಮಾಡಲಾಗುತ್ತದೆ. ಈ ದಿನ ಯಾರು ಉಪವಾಸ ವ್ರತಾದಿಗಳಿಂದ ಶ್ರೀ ಮಹಾವಿಷ್ಣು ದೇವರನ್ನು ಪೂಜಿಸುತ್ತಾರೋ ಅವರ ಪಾಪಗಳೆಲ್ಲವೂ ಕಳೆದು ಮೋಕ್ಷವನ್ನು ಪಡೆಯುತ್ತಾರೆ ಎಂಬ ಪ್ರತೀತಿ ಇದೆ.
ಪ್ರಥಮ ಏಕಾದಶಿಯಂದು ಯೋಗ ನಿದ್ರೆಗೆ ಜಾರುವಂತಹ ಭಗವಂತ ಮಹಾವಿಷ್ಣು ದೇವರು 4 ತಿಂಗಳ ನಂತರ ಬರುವಂತಹ ಪ್ರಬೋಧಿನಿ ಏಕಾದಶಿಯಂದು ಯೋಗ ನಿದ್ರೆಯಿಂದ ಎಚ್ಚೆತ್ತುಕೊಳ್ಳುವರೆಂಬ ಪ್ರತೀತಿ ಇದೆ. ಈ 4 ತಿಂಗಳ ಅವಧಿಯನ್ನೇ ಚಾತುರ್ಮಾಸ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಮಳೆಗಾಲವಿರುತ್ತದೆ. ಶಯನಿ ಏಕಾದಶಿಯಂದು ಚಾತುರ್ಮಾಸದ ಪ್ರಾರಂಭ ದಿನವಾಗಿದೆ. ಭಕ್ತರು ಮಹಾವಿಷ್ಣು ದೇವರ ಪ್ರೀತ್ಯರ್ಥ ಚಾತುರ್ಮಾಸ ವ್ರತವನ್ನು ಆಚರಣೆ ಮಾಡಲು ಆಷಾಢ ಏಕಾದಶಿಯ ದಿನದಂದು ಆರಂಭ ಮಾಡುತ್ತಾರೆ. ಪ್ರಥಮ ಏಕಾದಶಿಯಂದು ಚಾತುರ್ಮಾಸ ವ್ರತವನ್ನು ಪ್ರಾರಂಭಿಸುವಂತಹ ಯತಿವರ್ಯರು, ಸನ್ಯಾಸಿಗಳು ಹಾಗೂ ಸಾಧು ಸಂತರುಗಳು 4 ತಿಂಗಳುಗಳ ಕಾಲ ಅಂತರ್ಮುಖಿಗಳಾಗಿ ಅಧ್ಯಯನದಲ್ಲಿಯೇ ಹೆಚ್ಚು ಸಮಯ ಕಳೆಯುತ್ತಾರೆ. ಯತಿಗಳ್ಯಾರೂ ಸಹ ಒಂದೆಡೆಯಿಂದ ಮತ್ತೊಂದೆಡೆಗೆ ಕದಲುವುದಿಲ್ಲ. ಕಠಿಣ ವ್ರತ ನಿಯಮವನ್ನು ಪಾಲಿಸುತ್ತಾರೆ. ಪ್ರಥಮ ಏಕಾದಶಿಯ ದಿನ ಬ್ರಾಹ್ಮಣ ಸಮುದಾಯದ ಉಪಪಂಗಡವಾದಂತಹ ಮಾಧ್ವರು ತಪ್ತ ಮುದ್ರಾಧಾರಣೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಎಲ್ಲ ವೈಷ್ಣವ ಮಠಗಳಲ್ಲಿಯೂ ಸಹ ತಪ್ತ ಮುದ್ರಾಧಾರಣೆಯನ್ನು ನಡೆಸಲಾಗುತ್ತದೆ. ಸಾಕ್ಷಾತ್ ಭಗವಂತ ಮಹಾವಿಷ್ಣು ದೇವರು ಮಲಗಿರುವಾಗ ನಾವು ಮಲಗಿ ಭಗವಂತನನ್ನು ನೆನೆಯುವುದನ್ನು ಮರೆಯಬಾರದು ಎಂಬ ಸದುದ್ದೇಶದಿಂದಲೇ ಆ ಭಗವಂತರ ಚಿಹ್ನೆಗಳಾದಂತಹ ಶಂಖ ಮತ್ತು ಚಕ್ರಗಳನ್ನು ದೇಹದ ಮೇಲೆ ಧಾರಣೆ ಮಾಡಿಕೊಳ್ಳಲಾಗುತ್ತದೆ. ಬೆಳ್ಳಿ ಅಥವಾ ಬಂಗಾರದಿಂದ ಮಾಡಿದ ಭಗವಾನ್ ಮಹಾವಿಷ್ಣು ದೇವರ ಚಿಹ್ನೆಗಳಾದಂತಹ ಶಂಖ ಹಾಗೂ ಚಕ್ರದ ಮುದ್ರೆಗಳನ್ನು ಚೆನ್ನಾಗಿ ಕಾಯಿಸಿ ನಂತರ ದೇಹದ ವಿವಿಧ ಭಾಗಗಳ ಮೇಲೆ ಧಾರಣೆ ಮಾಡಿಸಲಾಗುತ್ತದೆ. ತಪ್ತ ಮುದ್ರೆಯನ್ನು ದೇಹದ ಮೇಲೆ ಧಾರಣೆ ಮಾಡುವುದರಿಂದ ದೇಹ ಶುದ್ಧವಾಗುತ್ತದೆ. ಆಷಾಢ ಏಕಾದಶಿಯ ದಿನ ಭಗವಂತ ಮಹಾವಿಷ್ಣು ದೇವರು ಯೋಗ ನಿದ್ರೆಗೆ ಜಾರುವ ಪವಿತ್ರ ದಿನವಾದ್ದರಿಂದ ಲಕ್ಷಾಂತರ ಜನ ಭಕ್ತಾದಿಗಳು ಪಾದಯಾತ್ರೆಯ ಮೂಲಕ ನಮ್ಮ ನೆರೆಯ ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯ ಚಂದ್ರಭಾಗಾ ನದಿಯ ತಟದ ಮೇಲಿರುವಂತಹ ಪಂಡರಪುರ ಕ್ಷೇತ್ರಕ್ಕೆ ಆಗಮಿಸಿ ವಿಷ್ಣು ದೇವರ ರೂಪಿಯಾದ ವಿಠಲ ದೇವರ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಏಕೆಂದರೆ ಇದೇ ಆಷಾಢ ಏಕಾದಶಿಯ ಸುದಿನದಂದು ಶ್ರೀ ಪಾಂಡುರಂಗ ವಿಠಲ ದೇವರು ಭಕ್ತ ಪುಂಡಲೀಕನನ್ನು ಭೇಟಿಯಾಗಲು ಪಂಢರಪುರಕ್ಕೆ ಬಂದಿದ್ದರಂತೆ. ಪುರಾಣದಲ್ಲಿ ಉಲ್ಲೇಖಿಸಲಾಗಿರುವಂತೆ ಮಾದಾಂತರಾಜನ ಆಳ್ವಿಕೆಯ ಕಾಲದಲ್ಲಿ 3 ವರ್ಷಗಳ ದೀರ್ಘಕಾಲ ಬರಗಾಲ ಉಂಟಾಗಿ ತೊಂದರೆಯಾಗಿರುತ್ತದೆ. ಆಗ ಅಂಗಿರಸ ಋಷಿಗಳ ಸಲಹೆಯ ಮೇರೆಗೆ ಆಷಾಢ ಶುದ್ಧ ಏಕಾದಶಿಯ ದಿನ ಆ ರಾಜರು ಉಪವಾಸ ವ್ರತವನ್ನು ಕೈಗೊಂಡಾಗ ರಾಜ್ಯದಲ್ಲಿ ಮಳೆ ಬೆಳೆ ಉಂಟಾಗಿ ರಾಜ್ಯ ಸುಭಿಕ್ಷವಾಗುತ್ತದೆ. ಈ ಘಟನೆ ಆಷಾಢ ಏಕಾದಶಿಯ ಮಹತ್ವವನ್ನು ಸೂಚಿಸುತ್ತದೆ. ಪ್ರಥಮ ಏಕಾದಶಿಯ ಸುದಿನ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ ಪೂಜೆಯನ್ನು ಮಾಡಿದರೆ ಭಗವಾನ್ ಮಹಾವಿಷ್ಣು ದೇವರು ಎಲ್ಲ ಸೌಲಭ್ಯಗಳನ್ನು ಸೌಭಾಗ್ಯಗಳನ್ನು ಕೊಟ್ಟು ಕೊನೆಯಲ್ಲಿ ಮೋಕ್ಷವನ್ನು ಸಹ ಕರುಣಿಸುತ್ತಾರೆ ಎಂದು ವಿಷ್ಣು ಪುರಾಣ ಉಲ್ಲೇಖ ಮಾಡುತ್ತದೆ.
ಆತ್ಮೀಯ ವೀಕ್ಷಕರೇ, ನಾಳೆ ಬರುವಂತಹ ಪ್ರಥಮ ಏಕಾದಶಿಯ ಕುರಿತು ಹಲವು ವಿಶೇಷ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.